ಎಲ್ಲರಿಗೂ ನಮಸ್ಕಾರ. ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ರಿಪೀಟರ್ ಆಗಿ ರಿಜಿಸ್ಟರ್ ಮಾಡ್ಕೊಳ್ಬೇಕಾ? ಹಾಗಿದ್ರೆ ಈ ರಿಜಿಸ್ಟ್ರೇಷನ್ ಪ್ರಾಸೆಸ್ ಅನ್ನೋದಿದೆಯಲ್ಲ, ಅದನ್ನ ಸ್ಟೆಪ್ ಬೈ ಸ್ಟೆಪ್ ಆಗಿ ತುಂಬಾನೇ ಸುಲಭವಾಗಿ ಹೇಗೆ ಮುಗಿಸ್ಬೋದು ಅಂತ ಇವತ್ತು ನೋಡೋಣ ಬನ್ನಿ. ವೆಬ್ಸೈಟ್ ಹೋಮ್ ಪೇಜ್ಗೆ ಹೋದ ತಕ್ಷಣ ಒಂದು ನಾಲ್ಕು ಸಿಂಪಲ್ ಸ್ಟೆಪ್ಸ್ ಇವೆ. ಅವುಗಳನ್ನ ಫಾಲೋ ಮಾಡಬೇಕು. ಮೊದಲು ರಿಜಿಸ್ಟ್ರೇಷನ್ಗೆ ಇರೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ನಿಮ್ಮ ಮೊಬೈಲ್ ನಂಬರ್ ಕೊಟ್ಟು ರಿಜಿಸ್ಟರ್ ಆಗಬೇಕು. ಕೊನೆಗೆ ಅಲ್ಲಿರೋ ರೂಲ್ಸ್ ಎಲ್ಲ ಓದಿ ಎಕ್ಸೆಪ್ಟ್ ಮಾಡಿದ್ರೆ ಪ್ರೋಸೆಸ್ ಶುರುವಾಗುತ್ತೆ. ನೆಕ್ಸ್ಟ್ ಬರೋದು ಯೂಸರ್ ರಿಜಿಸ್ಟ್ರೇಷನ್ ಸ್ಕ್ರೀನ್. ಇಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡೋದಕ್ಕೆ ಕೆಲವು ಇಂಪಾರ್ಟೆಂಟ್ ಡೀಟೇಲ್ಸ್ ಕೊಡಬೇಕಾಗತ್ತೆ. ನೋಡಿ, ಲಾಗಿನ್ ಡೀಟೇಲ್ಸ್ ಸರಿಯಾಗಿ ಸಿಗ್ಬೇಕು ಅಂದ್ರೆ ಈ ಸ್ಟೆಪ್ಪನ್ನ ತುಂಬಾನೇ ಜಾಗ್ರತೆಯಿಂದ ಕಂಪ್ಲೀಟ್ ಮಾಡೋದು ಮುಖ್ಯ. ಓಕೆ, ಅಕೌಂಟ್ ಕ್ರಿಯೇಟ್ ಮಾಡೋಕೆ ಈ ಐದು ಸ್ಟೆಪ್ಸ್ನ ಪಾಲಿಸಬೇಕು. ನಿಮ್ಮ ಮೊಬೈಲ್ ನಂಬರ್ ಇದೆಯಲ್ಲ, ಅದೇ ನಿಮ್ಮ ಯೂಸರ್ ನೇಮ್ ಆಗಿರುತ್ತೆ. ಸೆಕ್ಯೂರಿಟಿಗೋಸ್ಕರ ಒ ಟಿ ಪಿ ಹಾಕಿ ಮೊಬೈಲ್ ನಂಬರ್ನ ವೆರಿಫೈ ಮಾಡೋದು ಕಂಪಲ್ಸರಿ. ಹಾಗೇನೆ ಪಾಸ್ವರ್ಡ್ ಕ್ರಿಯೇಟ್ ಮಾಡುವಾಗ ಅಲ್ಲಿ ಕೊಟ್ಟಿರೋ ರೂಲ್ಸ್ಗಳನ್ನ ಗಮನ ಇಟ್ಟು ಓದ್ಕೊಂಡು ಒಂದು ಸ್ಟ್ರಾಂಗ್ ಪಾಸ್ವರ್ಡ್ ಸೆಟ್ ಮಾಡಿ. ಈ ಸ್ಟೆಪ್ಪನ್ನ ಯಶಸ್ವಿಯಾಗಿ ಮುಗಿಸ್ದ ಕೂಡ್ಲೇ ನಿಮ್ಮ ರಿಜಿಸ್ಟರ್ ಮಾಡಿರೋ ಮೊಬೈಲ್ ನಂಬರ್ಗೆ ಒಂದು ಎಸ್ ಎಂ ಎಸ್ ಬರುತ್ತೆ. ಅದರಲ್ಲಿ ಲಾಗಿನ್ ಮಾಡೋಕೆ ಬೇಕಾದ ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ ಇರುತ್ತೆ. ಸೊ ಆ ಮೆಸೇಜನ್ನ ಮಾಡದೆ ಭದ್ರವಾಗಿ ಇಟ್ಕೊಳ್ಳಿ. ಸರಿ, ಅಕೌಂಟ್ ಈಗ ರೆಡಿಯಾಗಿದೆ. ಹಾಗಿದ್ರೆ ಈಗ ಲಾಗಿನ್ ಮಾಡಿ ಮೇನ್ ಅಪ್ಲಿಕೇಶನ್ ಫಾರ್ಮ್ನ ಹೇಗೆ ಫಿಲ್ ಮಾಡೋದು ಅಂತ ನೋಡೋಣ. ಇದು ಪ್ರಾಸೆಸ್ನ ಎರಡನೇ ಇಂಪಾರ್ಟೆಂಟ್ ಸ್ಟೇಜ್. ಲಾಗಿನ್ ಮಾಡಿದ ತಕ್ಷಣ ಒಂದು ಒಳ್ಳೆ ವಿಷಯ ಏನಪ್ಪಾ ಅಂದ್ರೆ, ಸಿಸ್ಟಮೇ ನಿಮ್ಮ ಹಳೆ ರಿಜಿಸ್ಟರ್ ನಂಬರ್ ಇಟ್ಕೊಂಡು ಬೇಕಾದ ಡೀಟೇಲ್ಸ್ಗಳಲ್ಲಿ ತುಂಬಾನೇ ಇನ್ಫಾರ್ಮೇಷನ್ನ ತಾನಾಗೆ ಫಿಲ್ ಮಾಡಿಬಿಡುತ್ತೆ. ಇದರಿಂದ ನಿಮ್ಮ ಟೈಮ್ ಸಖತ್ತಾಗಿ ಸೇವ್ ಆಗುತ್ತೆ. ಇಲ್ಲಿ ನೋಡಿದ್ರೆ ನಿಮ್ಮ ಹೆಸರು, ಸ್ಯಾಟ್ಸ್ ನಂಬರ್ ಅಂದ್ರೆ Student Achievement Tracking System number, ಮತ್ತೆ ನಿಮ್ಮ ಹಳೆಯ ರಿಸಲ್ಟ್ಸು, ಈ ಥರದ ಇಂಪಾರ್ಟೆಂಟ್ ಡೀಟೇಲ್ಸ್ ಎಲ್ಲ ಆಲ್ರೆಡಿ ಫಿಲ್ ಆಗಿರುತ್ತೆ. ಆದರೂ ಒಂದ್ಸಲ ಎಲ್ಲ ಡೀಟೇಲ್ಸ್ ಸರಿ ಇದೆಯಾ ಇಲ್ವಾ ಅಂತ ಕ್ರಾಸ್ ಚೆಕ್ ಮಾಡ್ಕೊಳ್ಳೋದು ತುಂಬಾನೇ ಒಳ್ಳೆಯದು. ಈ ಪೇಜ್ನಲ್ಲಿ ಮಾಡಬೇಕಾದ ಅತಿ ಮುಖ್ಯವಾದ ಕೆಲಸ ಅಂದ್ರೆ, ಯಾವೆಲ್ಲ ಸಬ್ಜೆಕ್ಟ್ಸ್ನ ಮತ್ತೆ ಎಕ್ಸಾಮ್ ಬರಿಬೇಕು ಅನ್ಕೊಂಡಿದ್ದೀರೋ ಆ ಸಬ್ಜೆಕ್ಟ್ಸ್ಗಳ ಮುಂದೆ ಎಸ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದು. ನೋಡಿ, ಈ ಸ್ಟೆಪ್ನಲ್ಲಿ ಸ್ವಲ್ಪನೂ ತಪ್ಪು ಮಾಡಬೇಡಿ, ತುಂಬಾನೇ ಕೇರ್ಫುಲ್ ಆಗಿರಿ. ಸರಿ, ಈಗ ಅಪ್ಲಿಕೇಶನ್ ಪ್ರಾಸೆಸ್ನ ಕೊನೆ ಹಂತಗಳಿಗೆ ಬರ್ತಾ ಇದೀವಿ. ಅದೇ ಡಾಕ್ಯುಮೆಂಟ್ ಅಪ್ಲೋಡ್ಸ್ ಮತ್ತೆ ಫೈನಲ್ ಪೇಮೆಂಟ್. ಈ ಕ್ರಿಟಿಕಲ್ ಸ್ಟೆಪ್ಸ್ ಬಗ್ಗೆ ಈಗ ತಿಳ್ಕೊಳ್ಳೋಣ. ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಿ ಆದ್ಮೇಲೆ ನಿಮ್ಮ ರೀಸೆಂಟ್ ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತೆ ಸಿಗ್ನೇಚರ್ನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡೋವಾಗ ಎರರ್ ಅಂತ ಬರೋದನ್ನ ಅವಾಯ್ಡ್ ಮಾಡೋಕೆ ಫೋಟೋ ಮತ್ತೆ ಸಿಗ್ನೇಚರ್ ಫೈಲ್ಗಳಿಗೆ ಇರಬೇಕಾದ ರಿಕ್ವೈರ್ಮೆಂಟ್ಸ್ನ ಇಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದೆ. ಫೈಲ್ ಫಾರ್ಮ್ಯಾಟ್ ಮತ್ತೆ ಫೈಲ್ ಸೈಜ್ ಎರಡೂನೂ ಸರಿಯಾಗಿ ಚೆಕ್ ಮಾಡ್ಕೊಂಡು ಅಪ್ಲೋಡ್ ಮಾಡಿ. ಡಾಕ್ಯುಮೆಂಟ್ಸ್ ಅನ್ನ ಸಕ್ಸಸ್ಫುಲಿ ಅಪ್ಲೋಡ್ ಮಾಡಿ ಸೇವ್ ಬಟನ್ ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ಸ್ಟೆಪ್ ಬಂದು ಪೇಮೆಂಟ್. ಇಲ್ಲಿ ರಿಜಿಸ್ಟ್ರೇಷನ್ ಫೀ ಅನ್ನ ಆನ್ಲೈನ್ನಲ್ಲೇ ಕಟ್ಟಬೇಕಾಗುತ್ತೆ.
ಆನ್ಲೈನ್ ಪೇಮೆಂಟ್ ಮಾಡೋಕೆ ಇಲ್ಲಿ ಕೆಲವು ಆಪ್ಷನ್ಸ್ ಇವೆ. ಮೇಕ್ ಪೇಮೆಂಟ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಅಥವಾ ನೆಟ್ ಬ್ಯಾಂಕಿಂಗ್ ಇವುಗಳಲ್ಲಿ ಯಾವುದಾದ್ರೂ ಒಂದನ್ನ ಯೂಸ್ ಮಾಡಿ ಪೇ ಮಾಡ್ಬೋದು. ಓಕೆ, ನಾವೀಗ ಕೊನೆ ಸೆಕ್ಷನ್ಗೆ ಬಂದಿದ್ದೀವಿ. ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡಿದ ಮೇಲೆ ಅದರ ಸ್ಟೇಟಸ್ ಅನ್ನ ಟ್ರ್ಯಾಕ್ ಮಾಡೋದು ಹೇಗೆ, ಎಲ್ಲ ಸರಿ ಇದೆಯಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದು ಹೇಗೆ, ಬನ್ನಿ ನೋಡೋಣ. ಪೋರ್ಟಲ್ನಲ್ಲೇ ಒಂದು ಅಪ್ಲಿಕೇಶನ್ ಟ್ರ್ಯಾಕರ್ ಅಂತ ಇರುತ್ತೆ. ಇದು ನಿಮ್ಮ ಅಪ್ಲಿಕೇಶನ್ನ ಸ್ಟೇಟಸ್ನ ಚೆಕ್ ಮಾಡೋಕೆ ತುಂಬಾನೇ ಹೆಲ್ಪ್ಫುಲ್. ಪ್ರಾಸೆಸ್ನ ಪ್ರತಿಯೊಂದು ಸ್ಟೇಜ್ ಬಗ್ಗೆನೂ ಇದು ಕ್ಲಿಯರ್ ಇನ್ಫಾರ್ಮೇಷನ್ ಕೊಡುತ್ತೆ. ಈ ಟ್ರ್ಯಾಕರ್ನಲ್ಲಿ ನಿಮ್ಮ ಡೀಟೇಲ್ಸ್ ಎಂಟ್ರಿ, ಪೇಮೆಂಟ್ ಸ್ಟೇಟಸ್ ಮತ್ತೆ ಫೈನಲ್ ಸಬ್ಮಿಷನ್ ಹೀಗೆ ಎಲ್ಲದರ ಪ್ರೋಗ್ರೆಸ್ನೂ ತೋರಿಸುತ್ತೆ. ಫಾರ್ಮ್ ಕಂಪ್ಲೀಟ್ ಆಗಿದೆಯಾ, ಪೇಮೆಂಟ್ ಕನ್ಫರ್ಮ್ ಆಗಿದೆಯಾ, ಹೀಗೆ ಎಲ್ಲವೂ ಇದರಲ್ಲಿ ಗೊತ್ತಾಗುತ್ತೆ. ಸರಿ, ಇಷ್ಟೆಲ್ಲ ಆದ್ಮೇಲೆ ಅಬ್ಬಾ ಪ್ರಾಸೆಸ್ ಮುಗೀತು ಅಂತ ಅನ್ಕೋಬೋದು. ಆದ್ರೆ ನಿಲ್ಲಿ, ಒಂದೇ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಫೈನಲ್ ಚೆಕಪ್ ಬಾಕಿ ಇದೆ. ಏನದು? ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಸಬ್ಮಿಟ್ ಬಟನ್ ಪ್ರೆಸ್ ಮಾಡೋಕ್ಕೂ ಮುಂಚೆ ಫಿಲ್ ಮಾಡಿರೋ ಪ್ರತಿಯೊಂದು ಡೀಟೇಲ್ನು ಡಬಲ್ ಚೆಕ್ ಮಾಡಿ. ಯಾಕಂದ್ರೆ ಸಕ್ಸಸ್ಫುಲ್ ರಿಜಿಸ್ಟ್ರೇಷನ್ಗೆ ಆಕ್ಯುರೇಸಿನೇ ಕೀ. ಈ ಪ್ರಾಸೆಸ್ ಯಶಸ್ವಿಯಾಗಿ ಪೂರ್ಣಗೊಳ್ಳಿ ಅಂತ ಹಾರೈಸ್ತೀರಿ. All the best.